ದ್ವಾರಕೀಶ್ ಅವರ ನಿಧನ ಇಡೀ ಕನ್ನಡಿಗರಿಗೆ ಭಾಳ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು ನನಗೂ ಕೂಡ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು ಅವರು ಕನ್ನಡ ಚಿತ್ರರಂಗದಲ್ಲಿ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಂಥವರು ನಟರಾಗಿ ನಿರ್ದೇಶಕರಾಗಿ ಮತ್ತು ಆಗಿ ನಿರ್ಮಾಪಕರಾಗಿ ಕನ್ನಡ ಚಿತ್ರರಂಗಕ್ಕೆ ಭಾಳ ಸೇವೆಯನ್ನು ಸಲ್ಲಿಸಿದ್ದಾರೆ ಅವರ ಸೇವೆಯನ್ನು ಮರೆಯಲಿಕ್ಕೆ ಸಾಧ್ಯ ಆಗಿಲ್ಲ ಮತ್ತು ಹಾಸ್ಯ ನಟರಾಗಿದ್ದ ಅಷ್ಟೇ ಅಲ್ಲ ನಾಯಕ ನಟರಾಗೂ ಕೂಡ ಅನೇಕ ಚಿತ್ರಗಳಲ್ಲಿ ಮಾಡಿದ್ದರು ನಾನಂತೂ ರಾಜ್ ರಾಜ್ಕುಮಾರ್ ಮತ್ತು ಇವರ ಜೋಡಿ ಭಾಳ ಚೆನ್ನಾಗಿತ್ತು ಆಮೇಲೆ ಅಂಬರೀಷ್ ಅಲ್ಲ ಅಂಬರೀಷ್ ಜೊತೆ ಕೂಡ ಕೆಲಸ ಮಾಡಿದ್ದು ಆಮೇಲೆ ನಮ್ಮ ಯಾರವರು ವಿಷ್ಣುವರ್ಧನ್ ವಿಷ್ಣುವರ್ಧನ್ ಅವರ ಚಿತ್ರದಲ್ಲಿ ಪಾಪ ಬಹಳಷ್ಟು ಏಳು ಬೇಳುಗಳನ್ನು ಕಂಡಿದ್ದಾರೆ ಆದರೂ ಕೂಡ ಅವರು ಕನ್ನಡ ಚಿತ್ರ ನಿರ್ಮಾಣ ಮಾಡ್ತಕ್ಕಂಥದ್ದು ನಿರ್ದೇಶನ ಮಾಡ್ತಕ್ಕಂಥದ್ದು ಆ್ಯಕ್ಟ್ ಮಾಡ್ತಕ್ಕಂಥದ್ದನ್ನು ಬೆಳೆತಿರ್ಲಿಲ್ಲ ಅವ್ರು ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನು ಸಹಿಸ್ಕೊಂಡು ಕನ್ನಡ ಚಿತ್ರರಂಗ ಬೆಳಿಲಿಕ್ಕೆ ಭಾಳ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಎಲ್ಲಿಗಿಂತ ಮುಖ್ಯವಾಗಿ ನಮ್ಮೂರಿನವರು ಮೈಸೂರಿನವರು ಮೃಸೂರಿನಲ್ಲಿ ಹುಟ್ಟಿದವರು ಮೈಸೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿದವರು ಸೊ ಹಾಗಾಗಿ ಮೈಸೂರಿನವರು ಸೊ ಮೈಸೂರು ಕಂಡ್ರೆ ಭಾಳ ಭಾಳ ಪ್ರೇಮ ಇತ್ತು ಅವರಿಗೆ ಪ್ರೀತಿ ಇತ್ತು ನಾನು ಅವರು ಒಂದು ಸಾರಿ ಹೆಲಿಕ್ಯಾಪ್ಟ್ನಲ್ಲಿ ಮೈಸೂರಿಗೆ ಹೋಗಿದ್ದರು ಕೂಡ ಮೈಸೂರಿಗೆ ಹೋಗಿ ರೇಸ್ ಕೋರ್ಸ್ನಲ್ಲಿ ಮೈಸೂರಿನ ರೇಸ್ ಕೋರ್ಸ್ನಲ್ಲಿ ಬೆಳೆದಿದ್ದರು ಸೊ ಉದಕ್ಕೂ ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ಕೊಂಡು ಹೋಗಿದ್ದರು ರಾಜಕೀಯ ಸಿನಿಮಾ ಮತ್ತು ಸಾಮಾಜಿಕ ವಿಚಾರಗಳನ್ನು ಭಾಳಷ್ಟು ಚರ್ಚೆ ಮಾಡಿದ್ದ ಸೊ ಒಬ್ಬ ಕನ್ನಡ ಸೇವೆಯನ್ನು ಮಾಡಿದಂಥ ಅಪರೂಪದ ನಟ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅವರ ಕುಟುಂಬ ವರ್ಗದವರಿಗೆ ಅವ್ರ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ ಸಾಕಷ್ಟು ಚಿತ್ರಕಲೆಗಳಿಗೆ ಸ್ಫೂರ್ತಿಯಾಗಿದ್ದಾರೆ ಅವರು ಹೋದ ನಂತರ ಕೂಡ ಒಂದಷ್ಟು ಮಂದಿಗೆ ಸ್ಫೂರ್ತಿಯಾಗಿದ್ದಾರೆ ರಾತ್ರಿ ಅವರ ಎರಡೂ ನಯನಗಳನ್ನು ಡಾಕ್ಟರ್ ರಾಜ್ಕುಮಾರ್ ಏನೋ ಐತಾನೆ ಇದಕ್ಕೆ ಅಡ್ಮ್ಯಾಟ್ ಮಾಡಿದ್ದಾರೆ ಆ ಮೂಲಕ ಒಂದು ಏಳು ಎರಡು ಜನಕ್ಕೆ ಸೃಷ್ಟಿಯಾಗುವಂಥ ಮಾತ್ರ ಮೃತಿಕೊಡತಕ್ಕಂಥದ್ದು ಕೆಲಸ ಮಾಡಿರತಕ್ಕಂಥದ್ದು ಕಂಡದ ಭಾಳ ಸ್ಲ್ಯಾಗ್ನಿಗು ಅದು ಅದನ್ನು ಅವ್ರಿಗೆ ಸತ್ವೆಯಲ್ಲೂ ಕೂಡ ಸಮಾಜ ಮುಖಿಯಾಗಿ ಕೆಲಸ ಮಾಡಬೇಕು ಸೊ ಅಲ್ಲಿ ನಾವು ಕಳ್ಕೊಂಡಿದ್ದೀವಿ ಅದಕ್ಕೆ ಭಾಳ ಮುಖ್ಯವಾಗಿ ಕನ್ನಡ ಚಿತ್ರರಂಗ ಅವರ ಸಾವಿನಿಂದ ಬಡವಾಯಿತು ಆಯಿತು ಅಂತ ಹೇಳೋದಿಲ್ಲ ಕನ್ನಡ ಒಂದು ಅವರ ಇದರಿಂದ ಭಾಳ ಬಡವಾಯಿತು ಒಬ್ಬ ಕನ್ನಡ ಪ್ರೇಮಿಯನ್ನು ಕೊಟ್ಟಿದ್ದು ವಾಣಿಜ್ಯ ಮಂಡಳಿ ಪರವಾಗಿ ಕರ್ನಾಟಕ ಅಂತ ಕೇಳಿದರು ಮಾಧ್ಯಮದಲ್ಲಿ ನೀವು ಬಂದು ಭೇಟಿ ಮಾಡಿದ ಅವರ ಧರ್ಮಪತಿಯವರು ಕೂಡ ಕಾಲುವಾದ್ರಲ್ಲ ಅದೇ ದಿನ ಅವರು ಕೂಡ ಕಾಲುವಾಗಿಲ್ಲ ಸೊ ಇಬ್ಬರು ಆತ್ಮಕ್ಕೂ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ साइड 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 हो सर साइड हो साइड हो सर साइड हो ब्लू शर्ट ब्लू शर्ट कुछ पड़े राजा बताइए ना हां नाले में मेरा हां नाले में नाले सा कुदले सा कुदले सा चल पड़े चल पड़े